Audio Jungle. Audio Jungle.
Lalbagh ಸ್ವತಂತ್ರೋತ್ಸವ ಫಲಪುಷ್ಪ ಪ್ರದರ್ಶನ ಈ ಬಾರಿ ಹೂವುಗಳಲ್ಲಿ ಅರಳಿದ ಅಂಬೇಡ್ಕರ್ ಜೀವನಗಾಥೆ. ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಸ್ವತಂತ್ರೋತ್ಸವದ ಅಂಗವಾಗಿ ಫಲಪುಷ್ಪ ಪ್ರದರ್ಶನ ಆಯೋಜಿಸಲಾಗಿದೆ. ಈ ಬಾರಿಯ ಥೀಮ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಪ್ರದರ್ಶನ ಆಗಸ್ಟ್ ಹತ್ತೊಂಬತ್ತರವರೆಗೆ ನಡೆಯಲಿದೆ. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಸಸ್ಯಕಾಶಿ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನಡೆಯುವ ಫಲಪುಷ್ಪ ಪ್ರದರ್ಶನದಲ್ಲಿ ಕಳೆದ ವರ್ಷ ವಿಶ್ವಗುರು ಬಸವಣ್ಣನವರು ಇದ್ರೆ, ಈ ಬಾರಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿದ್ದಾರೆ. ಪ್ರತಿ ವರ್ಷವೂ ಒಂದೊಂದು ಥೀಮ್ನ ಅಡಿ ಪ್ರದರ್ಶನ ವಿನ್ಯಾಸ ಮಾಡುವುದು ರೂಢಿಯಿಂದ ಬಂದಿದೆ. ಅಂತೆಯೇ ಈ ಬಾರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಸಾಧನೆ, ದೇಶಕ್ಕೆ ಅವರು ನೀಡಿದ ಕೊಡುಗೆಗಳು, ಸಾಮಾಜಿಕ ನ್ಯಾಯದ ಹೋರಾಟ, ಬೌದ್ಧ ಮತ ಸ್ವೀಕಾರ ಹಾಗೂ ಸಂವಿಧಾನ ರಚನಾ ಸಮಿತಿಯಲ್ಲಿ ಪಾತ್ರ, ಸಂವಿಧಾನದ ಆಶಯಗಳು, ಪ್ರಜಾಪ್ರಭುತ್ವದ ವ್ಯವಸ್ಥೆ, ಸಂವಿಧಾನದ ಪ್ರತಿರೂಪ ಹೂಗಳ ಮೂಲಕ ಅರಳಿದೆ. ಫ್ಲವರ್ ಶೋಗಾಗಿಯೇ ತಮಿಳುನಾಡು, ಕೇರಳ, ಅಸ್ಸಾಂ, ಜಮ್ಮು ಮತ್ತು ಕಾಶ್ಮೀರ, ಕೊಲಂಬಿಯಾ, ನೆದರ್ಲ್ಯಾಂಡ್, ಬೆಲ್ಜಿಯಂ, ಕೀನ್ಯಾ, ಆಸ್ಟ್ರೇಲಿಯಾಗಳಿಂದ ಹೂವುಗಳನ್ನು ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ವಿವಿಧ ತಳಿಗಳ ಸುಮಾರು ಮೂವತ್ತು ಲಕ್ಷ ಹೂವುಗಳನ್ನು ಈ ಪುಷ್ಪ ಪ್ರದರ್ಶನದಲ್ಲಿ ಬಳಸಲಾಗಿದೆ. ಈ ಬಾರಿಯ ಫ್ಲವರ್ ಶೋಗೆ ಒಟ್ಟಾರೆ ಅರವತ್ತಕ್ಕೂ ಹೆಚ್ಚು ಬಗೆಯ ಹೂವುಗಳನ್ನು ಬಳಕೆ ಮಾಡಲಾಗಿದ್ದು, ಇವುಗಳಲ್ಲಿ ಅಂಥೋರಿಯಂ, ಗುಲಾಬಿ, gerbera, orchid, red heart poker, alstroemeria, lily, fuchsia, agapanthus, cyclamen lily, ಸುಗಂಧರಾಜ ಸೇರಿದಂತೆ ವಿವಿಧ ಬಗೆಯ ಹೂಗಳಿದ್ದು, ಲಾಲ್ಬಾಗ್ ಮಧುವಣಗಿತ್ತಿಯಂತೆ ಬಗೆ ಬಗೆಯ ಹೂವುಗಳಿಂದ ಸಿಂಗಾರಗೊಂಡಿದೆ. ಗಾಜಿನ ಮನೆಯ ಮುಂಭಾಗ ಮೂರು ಪಾಯಿಂಟ್ ಆರು ಲಕ್ಷ ಗುಲಾಬಿ ಹೂವುಗಳು ಹಾಗೂ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಸೇವಂತಿಗೆ ಹೂವುಗಳನ್ನು ಪ್ರದರ್ಶನಕ್ಕೆ ಇರಿಸಲಾಗಿದೆ. ಇನ್ನು ಲಾಲ್ಬಾಗ್ ಒಳಗೆ ವಾಹನಗಳ ಸಂಚಾರವನ್ನು ನಿಷೇಧ ಮಾಡಲಾಗಿದ್ದು, ಪ್ರವಾಸಿಗರು ಕ್ಯಾಮೆರಾಗಳನ್ನು ಕೊಂಡೊಯ್ಯಬಹುದಾಗಿದೆ. ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಫಲಪುಷ್ಪ ಪ್ರದರ್ಶನಕ್ಕೆ ವಯಸ್ಕರಿಗೆ ವಾರದ ದಿನಗಳಲ್ಲಿ ರೂಪಾಯಿ ಎಂಬತ್ತು ರೂಪಾಯಿ ಹಾಗೂ ಶನಿವಾರ, ಭಾನುವಾರ ಮತ್ತು ಸರ್ಕಾರಿ ರಜಾ ದಿನಗಳಲ್ಲಿ ನೂರು ರೂಪಾಯಿ ಪ್ರವೇಶ ಶುಲ್ಕ ನಿಗದಿಪಡಿಸಲಾಗಿದೆ. ಸಮವಸ್ತ್ರ ಮತ್ತು ಶಾಲೆಯ ಐಡಿ ಕಾರ್ಡ್ ತೋರಿಸುವ ವಿದ್ಯಾರ್ಥಿಗಳಿಗೆ ಫಲಪುಷ್ಪ ಪ್ರದರ್ಶನಕ್ಕೆ ಉಚಿತ ಪ್ರವೇಶ ಸಿಗುತ್ತೆ. ಲಾಲ್ಬಾಗ್ನಲ್ಲಿ ಎಲ್ಲ ನಾಲ್ಕು ಪ್ರವೇಶ ದ್ವಾರಗಳಲ್ಲಿ ಮೆಟಲ್ ಡಿಟೆಕ್ಟರ್ಗಳನ್ನು ಅಳವಡಿಸಲಾಗಿದ್ದು, ಲಾಲ್ಬಾಗ್ ಮತ್ತು ಗಾಜಿನ ಮನೆಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಆಗಸ್ಟ್ ಎಂಟರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಡಾಕ್ಟರ್ ಭೀಮರಾವ್ ಯಶವಂತ್ ಅಂಬೇಡ್ಕರ್ ಅವರು ಕೂಡ ಪ್ರದರ್ಶನವನ್ನು ವೀಕ್ಷಣೆ ಮಾಡಿ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ.
ಜೈ ಭೀಮ್.
ಈ ನಾಡಿನ ಎಲ್ಲ ಪ್ರಜೆಗಳಲ್ಲೂ ನಾನು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರದ ಲಾಲ್ಬಾಗ್ ತೋಟಗಾರಿಕೆ ಇಲಾಖೆಯು ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಬಿ ಆರ್ ಅಂಬೇಡ್ಕರ್ ರವರ ಒಂದು ಜೀವನಾಧಾರಿತ ಕೆಲವು ಪ್ರಮುಖ ಘಟನೆಗಳನ್ನ ಇವತ್ತು ಪುಷ್ಪ ಪ್ರದರ್ಶನದ ಮೂಲಕ ಈ ಸಮಾಜ ಸಮಾಜದ ಜನರಿಗೆ ಅರಿವು ಮೂಡಿಸಲು ಪುಷ್ಪ ಪ್ರದರ್ಶನವನ್ನ ನೀಡ್ತಾ, ಇವತ್ತು ಅಂಬೇಡ್ಕರ್ ಅವರ ಏನು ಒಂದು ಜೀವನ ಚರಿತ್ರೆಯ ಪ್ರಮುಖ ಘಟನೆಗಳನ್ನ ಇವತ್ತು ಪುಷ್ಪ ಪ್ರದರ್ಶನದ ಮೂಲಕ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಪ್ರದರ್ಶನಕ್ಕೆ ನಾಡಿನ ಎಲ್ಲ ಜನರು ಬಂದು ಈ ಪ್ರದ ಪುಷ್ಪ ಪ್ರದರ್ಶನವನ್ನ ಯಶಸ್ವಿ ಮಾಡಿ ಜನರಿಗೆ ಅರಿವು ಮೂಡಿಸುವಂತ ಕೆಲಸವನ್ನ ನೀವು ಮಾಡಬೇಕು. ಏನು ಅಂಬೇಡ್ಕರ್ ಅವ್ರನ್ನ ಸತತವಾಗಿ ಇಷ್ಟು ವರ್ಷಗಳ ಕಾಲ ಜಾತಿಗೆ ಸೀಮಿತ ಮಾಡಿ ಇಟ್ಟಿದ್ದು ಸಾಕು. ಅವರ ಹೋರಾಟ, ಅವರ ಒಂದು ಚಿಂತನೆಗಳು ಎಲ್ಲ ಜಾತಿ ಧರ್ಮದ ವರ್ಗದ ಜನರಿಗಾಗಿ ಅವರ ಜೀವನವನ್ನ ಮುಡುಪಾಗಿಟ್ಟು ಹೋರಾಟಗಳನ್ನ ಕೈಗೊಂಡಂತದ್ದು. ಸೊ ಅಂತ ಮಹಾನ್ ನಾಯಕನ ಒಂದು ಇತಿಹಾಸವನ್ನ ಅರಿತುಕೊಳ್ಳಲು ಈ ಪುಷ್ ಪುಷ್ಪ ಪ್ರದರ್ಶನವನ್ನ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನೀವು ವೀಕ್ಷಣೆ ಮಾಡಿ ಬಂದು ಆ ಒಂದು ಚರಿತ್ರೆಯ ಘಟನೆಗಳನ್ನ ನೀವು ಅರ್ತ್ಕೊಳ್ಳುವಂತ ಒಂದು ಕೆಲಸ ಮಾಡಿ. ಅಂಬೇಡ್ಕರ್ ಹೋರಾಟ ಸಾಮಾಜಿಕ ಸಾಮಾಜಿಕವಾಗಿತ್ತೆ ಹೊರತು ಯಾವುದೇ ಜಾತಿ ಮತ್ತೆ ಧರ್ಮದ ಪರವಾಗಿ ಇರ್ಲಿಲ್ಲ ಅನ್ನೋದನ್ನ ಸತ್ಯ ಚರಿತ್ರೆಯನ್ನ ನೀವು ಅರ್ತ್ಕೊಳ್ಳುವಂತ ಒಂದು ಕೆಲಸವನ್ನ ನೀವು ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಜೈ ಭೀಮ್ ವಂದನೆಗಳನ್ನ ಹೇಳ್ತಾ ಇದ್ದೀನಿ.